ಎಲ್ಲರಿಗೂ ನಮಸ್ಕಾರ. ಹತ್ತನೇ ಶತಮಾನದ ಮಹಾಕವಿ ಪಂಪನ ಬಗ್ಗೆ ಹನ್ನೆರಡನೇ ಶತಮಾನದ ಇನ್ನೊಬ್ಬ ಕವಿ ನಾಗರಾಜ ಅಂತ ಅವನ ಹೆಸರು. ಅವನು ಒಂದು ಮಾತು ಹೇಳ್ತಾನೆ, ಪಸರಿಪ ಕನ್ನಡ ಕೊಡೆಯ ನೋರ್ವನೆ ಪಂಪನಾವಗಂ. ಅಂದರೆ ವಿಸ್ತಾರವಾಗಿ ಹಬ್ಬುತ್ತಿರುವಂತ ಕನ್ನಡ ಸಾಹಿತ್ಯಕ್ಕೆ ಒಬ್ಬನೇ ಒಬ್ಬ ಕವಿ ಅಂದ್ರೆ ಪಂಪ ಅಂತ. ಈ ಮಾತು ಬಹಳ ಸತ್ಯ. ಪಂಪ ಬರೆದು ಇನ್ನೂರು ವರ್ಷಗಳಾದ ಮೇಲೆ ಬರೆದ ಇನ್ನೊಬ್ಬ ಮಹಾಕವಿ ತನ್ನನ್ನು ಅಭಿನವ ಪಂಪ ಅಂತ ಕರ್ಕೊಂಡ. ಹತ್ತನೇ ಶತಮಾನದಿಂದ ಇಪ್ಪತ್ತೊಂದನೇ ಶತಮಾನದ ಎರಡನೇ ದಶಕದಲ್ಲಿರುವ ನಮ್ಮವರೆಗೆ ಪಂಪ ತನ್ನ ಅಚ್ಚಳಿಯದ ಪ್ರಭಾವವನ್ನ ಕನ್ನಡದ ಓದುಗರ ಮೇಲೆ, ಕನ್ನಡದ ವಿಮರ್ಶಕರ ಮೇಲೆ, ಕನ್ನಡದ ಪಂಡಿತರ ಮೇಲೆ, ಕನ್ನಡದ ಸಂಸ್ಕೃತಿಯ ಮೇಲೆ ಬೀರುತ್ತಲೇ ಬಂದಿದ್ದಾನೆ. ಇದು ಒಂದು ಅಸಾಮಾನ್ಯವಾದಂಥ ಘಟನೆ ಎಂಬುದನ್ನು ನಾವು ಯಾವತ್ತೂ ಕೂಡ ಮರಿಬಾರದು. ಹತ್ತನೇ ಶತಮಾನದ ಕವಿ ಪಂಪ ಕನ್ನಡದ ಮಹಾಕವಿಯೂ ಹೌದು, ಆದಿಕವಿಯೂ ಹೌದು. ಇಡೀ ಭಾರತೀಯ ಸಾಹಿತ್ಯದಲ್ಲಿ ಈ ಬಿರುದು ಇರುವುದು ಇನ್ನೊಬ್ಬರಿಗೆ, ಅವರು ಮಹರ್ಷಿ ವಾಲ್ಮೀಕಿಗಳು. ರಾಮಾಯಣವನ್ನು ಬರೆದ ವಾಲ್ಮೀಕಿ ಸಂಸ್ಕೃತದ ಆದಿಕವಿಯೂ ಹೌದು, ಮಹಾಕವಿಯೂ ಹೌದು. ವಿಕ್ರಮಾರ್ಜುನ ವಿಜಯ ಆದಿಪುರಾಣಗಳನ್ನು ಬರೆದಂತ ಪಂಪ ಕನ್ನಡದ ಆದಿಕವಿಯೂ ಹೌದು, ಮಹಾಕವಿಯೂ ಹೌದು. ನಂಬುಗೆಯಿಂದ ಪಂಪ ಜೈನ ಮತಕ್ಕೆ ಸೇರಿದ್ದ. ಆದರೆ ಅವನ ಹಿರಿಯರು ವೈದಿಕರಾಗಿದ್ದರು. ಹೀಗಾಗಿ ವೈದಿಕ ಸಾಹಿತ್ಯ ಪಸರಿಸಿದ ಒಂದು ಜ್ಞಾನ ಸಂಪತ್ತು ಏನಿದೆ ಅದರ ಉತ್ತರಾಧಿಕಾರಿಯಾಗಿ ಪಂಪನಿದ್ದ. ಹಾಗೆಯೇ ಅವನು ನಂಬಿಕೊಂಡಿದ್ದ ಜೈನ ಧರ್ಮ ಭೋಗದ ಕೊನೆ ತ್ಯಾಗ, ವೈಭವದ ಕೊನೆ ವೈರಾಗ್ಯ ಎಂಬ ಮಾತನ್ನು ಕೂಡ ಅವನು ಅನುಸರಿಸಿಕೊಂಡಿದ್ದ. ಹೀಗಾಗಿ ಪಂಪನ ಮಹಾಪ್ರತಿಭೆ ಜೈನ ಧರ್ಮ ಮತ್ತು ವೈದಿಕ ಧರ್ಮದ ಸಮ್ಮಿಶ್ರತ ಸಮ್ಮಿಶ್ರವಾದಂಥ ಒಂದು ಮೂಸೆಯಲ್ಲಿ ಬೆಳೆದದ್ದು ಕನ್ನಡದ ಭಾಗ್ಯ ಅಂತ ನಾವು ಹೇಳ್ಬೋದು. ಕನ್ನಡದ ಅನೇಕ ಕವಿಗಳು ತಮ್ಮ ಬಗ್ಗೆ ಏನು ಹೇಳಿಕೊಳ್ಳುವುದಿಲ್ಲ. ನೋಡಿ, ಬಹಳ ದೊಡ್ಡ ಕವಿ ಕುಮಾರವ್ಯಾಸ ತನ್ನನ್ನು ಕುಮಾರವ್ಯಾಸ ಅಂತ ಅಷ್ಟೇ ಹೇಳಿಕೊಳ್ತಾನೆ ಬಿಟ್ರೆ ನನ್ನ ಊರು ಯಾವುದು, ನನ್ನ ನಿಜವಾದ ಹೆಸರು ಯಾವುದು ಏನನ್ನು ಹೇಳುವುದಿಲ್ಲ. ಹಾಗಾಗಿ ವಿದ್ವಾಂಸರಿಗೆ ಇಪ್ಪತ್ತನೇ ಶತಮಾನದಲ್ಲಿ ಈ ಕವಿಯ ನಿಜವಾದ ಹೆಸರೇನು, ಇವನ ಊರು ಯಾವುದು, ಇವನ ತಂದೆ ಯಾವುದು, ಇವನ ತಾಯಿ ಯಾವುದು, ಇದನ್ನೆಲ್ಲ ಹುಡುಕಿ ತೆಗೆಯುವುದೇ ಬಹಳ ದೊಡ್ಡ ಕೆಲಸ ಆಗಿದೆ. ಆದರೆ ಪಂಪ ಹಾಗಲ್ಲ. ಅವನು ತನ್ನ ಬಗ್ಗೆ ಸಂಪೂರ್ಣವಾದ ವಿವರಗಳನ್ನ ಕೊಡ್ತಾನೆ. ತನ್ನ ಅಜ್ಜ, ತನ್ನ ತಂದೆ ಭೀಮಪ್ಪಯ್ಯ, ತನ್ನ ತಾಯಿ, ತನ್ನ ಊರು, ತನ್ನ ಆಸಕ್ತಿಗಳು, ಇದೆಲ್ಲದರ ಹೇಳುವುದರ ಜೊತೆಗೆ ತಾನು ಹೇಗಿದ್ದೆ ಎಂಬುದನ್ನು ಕೂಡ ಹೇಳ್ಕೊಳ್ತಾನೆ ಅವನು. ಕದಳೀಗರ್ಭ ಶ್ಯಾಮಂ ಮೃದುಕುಟಿಲ ಶಿರೋರುಹಂ ತನು ಮಧ್ಯಮತನು ಹಿತಮಿತ ಮೃದು ವಚನಂ.
ಈ ಮಾತನ್ನು ಹೇಳ್ತಾನೆ. ಅಂದ್ರೆ ತನ್ನ ಬಣ್ಣ ಕದಳೀಗರ್ಭ ಶ್ಯಾಮಂ, ಒಂದು ಬಾಳೆಯನ್ನ ನೀವು ಒಡೆದ್ರೆ ಅದನ್ನ ಅದರ ಎಲ್ಲ ಸಿಪ್ಪೆ ತೆಗೆದ್ರೆ ಅದರ ಒಳಗೆ ಕಾಣುವಂತ ಒಂದು ಟ್ಯೂಬ್ಲೈಟ್ ನ ಹಾಗಿರುವಂತ ಒಂದು ರಚನೆ ಏನಿದೆ ಅದರ ಬಣ್ಣ ಅದು ನಸು ಗಪ್ಪು, ಅದು ಎಣ್ಣೆ ಕಪ್ಪು ಅಂತ ನಾವು ಹೇಳ್ತೀವಿ, ಆ ಬಣ್ಣ ನಂದು ಅಂತ ಹೇಳ್ತಾನೆ. ಅದರ ಜೊತೆಗೆ ಆ ಗುಂಗುರು ಕೂದಲಿನವನು ನಾನು ಅಂತ ಹೇಳ್ತಾನೆ. ನನ್ನ ದೇಹ ಅಷ್ಟೇನು ದಪ್ಪಗಾಗಿರ್ಲಿಲ್ಲ, ತನು ಮಧ್ಯಮ, ಎಲ್ಲದಕ್ಕಿಂತ ಹೆಚ್ಚಾಗಿ ಹಿತ ಮಿತ ಮೃದು ವಚನಂ, ನಾನು ಜಾಸ್ತಿ ಮಾತಾಡುವವನಲ್ಲ ಅಂತ ಹೇಳ್ತಾನೆ. ಅವನ ಇಡೀ ಕಾವ್ಯವನ್ನು ಓದಿದ್ರೆ ಪಂಪ ವಾಚಾಳಿ ಅಲ್ಲ ಎಂಬ ಮಾತು ನಮಗೆ ಗೊತ್ತಾಗ್ತದೆ. ನೀವು ಇದನ್ನ ಸ್ಪಷ್ಟ ಆಗ್ಬೇಕಾದ್ರೆ ನಾವು ಕುಮಾರವ್ಯಾಸನ ಜೊತೆ ಹೋಲಿಸಿ ನೋಡ್ಬೇಕು. ಕುಮಾರವ್ಯಾಸ ವಾಚಾಳಿ, ವಾಚಾಳಿ ಅಂತ ಹೇಳಿದ ತಕ್ಷಣ ಅದು ದೌರ್ಬಲ್ಯ ಆಗ್ಬೇಕಾಗಿಲ್ಲ. ಅವನು ತುಂಬಾ ಮಾತಾಡ್ತಾನೆ. ಕೃಷ್ಣ ಬಂದ್ರೆ ದೇವ ಬಂದನು ತನ್ನ ನೆನೆವರ ಕಾವ ಬಂದನು ದೈತ್ಯ ಕುಲವನ ದಾವ ಬಂದನು ಭಾಗವತ ಜನ ಲೋಲುಪನು ಬಂದ ಅಂತ ಇಪ್ಪತ್ತು ಬಾಮಿನಿ ಬರೆದ್ಬಿಟ್ಟು. ಆದ್ರೆ ಪಂಪ ಹಾಗೆ ಬರೆಯುವುದಿಲ್ಲ. ಕೃಷ್ಣ ಬಂದ್ರ ಅಂದ್ರೆ ಕೃಷ್ಣ ವಂದಂ ಅಷ್ಟೇ, ಕೃಷ್ಣ ಬಂದ ಅಷ್ಟೇ, ಕೃಷ್ಣ ಹೋದ ಅಂದ್ರೆ ಹೋದ ಅಂತ ಅಷ್ಟೇ. ಹೀಗಾಗಿ ಹಿತ ಮಿತ ಮೃದು ವಚನ. ಆಮೇಲೆ ಅವನು ತನ್ನ ಬಗ್ಗೆ ಆ ಅಂದ್ರೆ ಅವನಿಗೆ ಬಹಳ ಇಷ್ಟವಾದ ಅವನದೇ ಬಿರುದು ಅಂದ್ರೆ ಕವಿತಾ ಗುಣಾರ್ಣವಂ ಅಂತ. ಎಲ್ಲರೂ ಪಂಪನ ಜೊತೆಗಿರುವಂತ ಇತರ ಕವಿಗಳು ಅವನನ್ನು ಗುಣಾರ್ಣವ ಅಂತ ಕರೀತಾರೆ. ಅಲ್ಲದೆ ವ್ಯಾಸ ಹೇಳಿದಂತ ಮಹಾಭಾರತವನ್ನು ಯಾರಾದರೂ ಸಂಕ್ಷಿಪ್ತವಾಗಿ ಕನ್ನಡದಲ್ಲಿ ಹೇಳುವುದಾದರೆ, ಹೇಳುವವರಿದ್ದರೆ ಪಂಪನೇ ಪೇಳುಗುಂ ಅಂತ ಬೇರೆಯವರು ಹೇಳ್ತಾರಂತೆ. ಹೀಗಾಗಿ ಪಂಪ ತನ್ನ ಸುತ್ತ ಯಾರಿದ್ರು, ಹೇಗಿದ್ರು, ಅವರು ತನ್ನ ಬಗ್ಗೆ ಯಾವ ಅಭಿಪ್ರಾಯಗಳನ್ನ ಇಟ್ಟುಕೊಂಡಿದ್ರು, ಇದೆಲ್ಲವನ್ನು ಕೂಡ ಬಹಳ ಚೆನ್ನಾಗಿ ಹೇಳ್ಕೊಳ್ತಾನೆ. ಆ ಪಂಪ ಎರಡು ಕಾವ್ಯಗಳನ್ನು ಬರೆದ. ಒಂದು ಆದಿಪುರಾಣ, ಇನ್ನೊಂದು ವಿಕ್ರಮಾರ್ಜುನ ವಿಜಯ. ಇದನ್ನ ಅವನೇ ಹೇಳಿಕೊಂಡ ಹಾಗೆ ಅಥವಾ ಆಮೇಲಿನ ವಿಮರ್ಶಕರು ಹೇಳಿಕೊಂಡ ಹಾಗೆ ಒಂದು ಜೈನ ಧಾರ್ಮಿಕ ಕಾವ್ಯ, ಇನ್ನೊಂದು ಲೌಕಿಕ ಕಾವ್ಯ. ಲೌಕಿಕ ಕಾವ್ಯ ಅಂದ್ರೆ ಈ ಲೋಕಕ್ಕೆ ಸಂಬಂಧಪಟ್ಟದ್ದು, ಧಾರ್ಮಿಕ ಅಂದ್ರೆ ಜೈನ ಧರ್ಮಕ್ಕೆ ಸಂಬಂಧಪಟ್ಟದ್ದು. ಅಂದ್ರೆ ಕಾವ್ಯ ಬರೆಯುವಾಗ ಒಂದು ಧಾರ್ಮಿಕ ಕಾವ್ಯ ಮತ್ತು ಒಂದು ಲೌಕಿಕ ಕಾವ್ಯ ಬರಿಬೇಕು ಅಂತ ಪಂಪ ಏನು ತೀರ್ಮಾನ ಮಾಡಿದ, ಪಂಪನಿಗಿಂತ ಮೊದಲಿನ ಕವಿಗಳು ಯಾರಾದರೂ ಹಾಗೆ ಮಾಡಿದ್ದಾರೋ ಅಂತ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ನಾನು ಆಗಲೇ ಹೇಳಿದ ಹಾಗೆ ಕನ್ನಡದ ಆದಿಕವಿಯು ಮಹಾಕವಿಯು ಪಂಪನೇ ಆದ್ದರಿಂದ ಅದಕ್ಕಿಂತ ಮೊದಲಿನ ಕಾವ್ಯ ಪರಂಪರೆಯ ಗುಣಗಳು ನಮಗೆ ಗೊತ್ತಿಲ್ಲ. ಆದ್ರೆ ಪಂಪ ಯಾವಾಗ ಒಂದು ಲೌಕಿಕ ಕಾವ್ಯವನ್ನು, ಒಂದು ಆಗಮಿಕ ಕಾವ್ಯವನ್ನು ಬರೆದನೋ ಅದು ಸುಮಾರು ಹದಿನಾರನೇ ಶತಮಾನದವರೆಗೆ ಕನ್ನಡದ ಪರಂಪರೆಯಾಗಿ ಬೆಳೀತು. ನೋಡಿ, ಆರ್ನೂರು ವರ್ಷಗಳ ಕಾಲ ಒಂದು ಪರಂಪರೆಯಾಗಿ ಬೆಳೀತು. ಒಂದು ಕವಿಯ ಶಕ್ತಿ ಅಂದ್ರೆ ಅದು ನೋಡಿ, ಒಂದು ಆರ್ನೂರು ವರ್ಷಗಳ ಕಾಲ ಕಾವ್ಯಲೋಕವನ್ನು ಆಳುವಂಥ ಒಂದು ಶಕ್ತಿ ಪಂಪನಿಗಿತ್ತಲ್ಲ, ಅದಕ್ಕೆ ಅವನ ದೊಡ್ಡ ಕವಿ. ನೋಡಿ, ಅವನ ಅವನ ಜೊತೆಲೆ ಅಥವಾ ಅವನ ಒಟ್ಟೊಟ್ಟಿಗೆ ಇದ್ದಂತ ರನ್ನ ಅಜಿತನಾಥ ಪುರಾಣ ಬರೀತಾನೆ, ಧಾರ್ಮಿಕ ಕಾವ್ಯ.
ಆಮೇಲೆ ಗದಾಯುದ್ಧ ಅಂತ ಬರೀತಾನೆ, ಲೌಕಿಕ ಕಾವ್ಯ. ಇನ್ನೊಬ್ಬ ಬಹಳ ದೊಡ್ಡ ಕವಿ ಪಂಪನ ಹಾಗೆ ಅಭಿನವ ಪಂಪ ಅಂತ ತನ್ನ ಹೆಸರನ್ನು ಇಟ್ಕೊಳ್ತಾನೆ ಅವನು, ಆ ನಾಗಚಂದ್ರ. ಅವನು ಮಲ್ಲಿನಾಥ ಪುರಾಣ ಧಾರ್ಮಿಕ ಕಾವ್ಯ. ಆಮೇಲೆ ರಾಮಚಂದ್ರ ಚರಿತ ಚರಿತ ಪುರಾಣ ಲೌಕಿಕ ಕಾವ್ಯ. ಹೀಗೆ ಧಾರ್ಮಿಕ ಕಾವ್ಯ, ಲೌಕಿಕ ಕಾವ್ಯ, ಧಾರ್ಮಿಕ ಕಾವ್ಯ, ಲೌಕಿಕ ಕಾವ್ಯ, ಈ ಪರಂಪರೆಯನ್ನ ಆ ಹಾಕಿಕೊಟ್ಟವನು ಪಂಪ. ಎಲ್ಲ ಕವಿಗಳು ಕೂಡ ಪಂಪ ಹಾಕಿಕೊಟ್ಟ ಮಾರ್ಗದಲ್ಲೇ ಮುಂದೆ ಹೋದರು. ಒಂದು ನಮ್ಮಲ್ಲಿ ಒಂದು ಗಾದೆ ಇದೆ ನೋಡಿ, ಆನೆ ನಡೆದುದೇ ಬೀದಿ ಅಂತ. ಪಂಪ ದಾರಿ ಮಾಡಿಕೊಂಡು ಹೋದ ಕವಿ ಅವನು. ಅವನು ಎಲ್ಲಿ ನಡೆದನೋ ಅದೇ ಉಳಿದವರಿಗೆ ದಾರಿ ಆಯ್ತು. ಬೇರೆಯವರು ಹಾಕಿಕೊಟ್ಟ ದಾರಿಯಲ್ಲಿ ನಡೆದ ಕವಿ ಅವನು ಅಲ್ಲ. ಸೊ ಆದಿಪುರಾಣ ಬಹಳ ಒಳ್ಳೆಯ ಕಾವ್ಯ ಅದು. ನೀವು ಅದನ್ನ ಓದ್ಬೇಕು. ಅದನ್ನ ಹಳೆಗನ್ನಡದಲ್ಲಿ ಓದ್ಲಿಕ್ಕೆ ಆಗದಿದ್ರು ಕೂಡ ಅದರ ಅನುವಾದ ಸಿಗ್ತದೆ, ಹೊಸಗನ್ನಡದ ಅನುವಾದ ಸಿಗ್ತದೆ, ಅದರಲ್ಲಾದ್ರೂ ಓದ್ಬೇಕು. ಅದರಲ್ಲಿ ಆದಿನಾಥನ ಹತ್ತು ಏನು ಭವಾವಳಿಗಳು ಅಂತ ಹೇಳ್ತೀವಿ ನಾವು. ಅಂದ್ರೆ ಆತ್ಮ ಎಂಬುದು ಅನೇಕ ಭವಾವಳಿಗಳಲ್ಲಿ ಹುಟ್ಟುತ್ತದೆ. ಅದು ಹುಟ್ಟಿ ಕರ್ಮಕ್ಷಯ ಮಾಡಿಕೊಳ್ಬೇಕು. ಈಗ ನೀವು ನಾವು ಬದುಕುವಾಗ ಏನೋ ತಪ್ಪುಗಳನ್ನು ಮಾಡ್ತೀವಿ, ಅದರಿಂದ ಕರ್ಮ ಸಂಚಯ ಆಗ್ತದೆ. ಕರ್ಮ ಸಂಚಯ ಆದ ಮೇಲೆ ನಾವು ಕರ್ಮವನ್ನು ಪೂರ್ತಿ ಕಳಕೊಳ್ಳದ ಹೊರತು ನಮಗೆ ಸ್ವರ್ಗ ಪ್ರಾಪ್ತಿ ಆಗುವುದಿಲ್ಲ. ಇದು ಒಂದು ನಂಬಿಕೆ ಇದು. ಹಾಗಾಗಿ ಈ ಕರ್ಮವನ್ನು ಕಳ್ಕೊಳ್ಬೇಕು. ಕರ್ಮವನ್ನು ಕಳ್ಕೊಳ್ಬೇಕಾದ್ರೆ ನೀವು ಎಷ್ಟು ಜನ್ಮದಲ್ಲಿ ಜನಿಸಬೇಕು? ಪಂಪ ಆದಿಪುರಾಣದಲ್ಲಿ ಹತ್ತು ಜನ್ಮಗಳನ್ನು ಹೇಳ್ತಾನೆ. ಈ ಹತ್ತು ಜನ್ಮಗಳಲ್ಲಿ ಒಬ್ಬ ಅರಸ ಮತ್ತೆ ಅವನ ಹೆಂಡತಿ ಬರ್ತಾರೆ, ಅವರು ಏನೋ ಕರ್ಮ ಕ್ಷಯ ಮಾಡಿಕೊಳ್ತಾರೆ, ಇನ್ನೊಂದು ಜನ್ಮದಲ್ಲಿ ಹುಟ್ಟುತ್ತಾರೆ, ಮತ್ತೊಂದು ಜನ್ಮದಲ್ಲಿ ಹುಟ್ಟುತ್ತಾರೆ, ಮತ್ತೊಂದು ಜನ್ಮದಲ್ಲಿ ಹುಟ್ಟುತ್ತಾರೆ. ಹತ್ತನೇ ಜನ್ಮಕ್ಕೆ ಬಂದಾಗ ಅವರ ಕರ್ಮ ಪೂರ್ತಿ ಕ್ಷಯಗೊಂಡು ಆದಿನಾಥ ಮೋಕ್ಷಕ್ಕೆ ಸಲ್ಲಿಕ್ಕೆ ರೆಡಿ ಆಗ್ತಾನೆ, ಅಂದ್ರೆ ತಯಾರಾಗ್ತಾನೆ. ಅಂದ್ರೆ ಮನಸ್ಸು ಪಕ್ವವಾಗಿದೆ. ಇದು ಹೆಂಗೆ ಅಂದ್ರೆ, ಈಗ ಒಂದು ಮಾವಿನ ಹಣ್ಣು ಅಂತ ಇಟ್ಟುಕೊಳ್ಳಿ. ನೀವು ಮಾವಿನ ಹಣ್ಣಿನ ಕಾಯಿಯನ್ನು ಗಿಡದಿಂದ ತೆಗಿಬೇಕಾದ್ರೆ ಕಷ್ಟ ಇದೆ, ಅದನ್ನು ಹಿಡಿದು ಎಳಿಬೇಕು ನೀವು, ಅದು ಗಟ್ಟಿಯಾಗಿ ಮರಕ್ಕೆ ಅಂಟಿಕೊಂಡಿರ್ತದೆ. ಆದ್ರೆ ಕಳಿತ ಹಣ್ಣು, ಮಾವು ಹಣ್ಣಾಗಿದ್ರೆ ನೀವು ಅದನ್ನು ಮುಟ್ಟಿದ್ರೆ ಸಾಕು ಅಲ್ವಾ, ಅದು ಬಿದ್ದು ಬಿಡುತ್ತದೆ. ಆತ್ಮ ಎಂಬುದು ಭವಾವಳಿಗಳಲ್ಲಿ ತನ್ನ ಕರ್ಮಗಳನ್ನೆಲ್ಲ ಕಳ್ಕೊಂಡ ಮೇಲೆ ಮುಟ್ಟಿದ್ರೆ ಸಾಕು, ಆ, ಅದು ಸ್ವರ್ಗಕ್ಕೆ ಹೋಗ್ತದೆ. ಸೊ ಪಂಪ ಆದಿಪುರಾಣದ ಒಂದು ಕಡೆ ಹೇಳ್ತಾನೆ, ಎನಿತಾನುಂ ಅಮ್ಮುನಿಧಿಗಳನ್ನು ಅನೇಕ ನಾಕಂಗಳಲ್ಲಿ ಪೀರ್ತು ಪೋಯ್ತಿಲ್ಲನಗೆ ತೃಷ್ಣ ಪೇಳ್ ಪೋದಪುದೇ ಪನಿಪುಲ್ಲಂ ನಕ್ಕೆ. ನೋಡಿ, ಹನಿ ಹುಲ್ಲನ್ನು ನಾನು ಅನೇಕ ಭವಾವಳಿಗಳಲ್ಲಿ ಅನೇಕ ಸಮುದ್ರದ ನೀರನ್ನು ಕುಡಿದಿದ್ದೇನೆ, ನೀರನ್ನು ಕುಡಿದು ನನ್ನ ಬಾಯಾರಿಕೆ ತೀರ್ಲಿಲ್ಲ. ಆದ್ರೆ ಈಗ ಆ ಈ ಜನ್ಮದಲ್ಲಿ ಹುಟ್ಟಿ ಒಂದು ಹುಲ್ಲಿನ ತುದಿಯಲ್ಲಿರುವ ನೀರನ್ನು ಕುಡಿದ್ರೆ ನನ್ನ ಬಾಯಾರಿಕೆ ಏನು ನಿಲ್ತದೆ ಅಂತ ಅವನಿಗೊಂದು ಜ್ಞಾನೋದಯ ಆಗಿ ಅವನು ಸ್ವರ್ಗಕ್ಕೆ ಸಲ್ತಾನೆ. ಆ ಕಾವ್ಯದ ಕೊನೆಯಲ್ಲಿ ಭರತ ಮತ್ತು ಬಾಹುಬಲಿಯರ ಚಿತ್ರ ಬರ್ತದೆ. ನಿಮಗೆ ಬಹಳ ಜನಕ್ಕೆ ಗೊತ್ತಿರಬಹುದು, ಇವತ್ತು ಶ್ರವಣಬೆಳಗೊಳದಲ್ಲಿ ಬಾಹುಬಲಿಯಾಗಿ ನಿಂತ ಒಬ್ಬ ಮಹಾಶೂರ ಮಹಾತ್ಯಾಗಿ ಏನಿದೆ ಅವನು ನಮಗೆ ಪಂಪನ ಕಾವ್ಯದಲ್ಲಿ ಮೊದಲು ಕಾಣಿಸಿಕೊಳ್ತಾನೆ, ಚಾವುಂಡರಾಯ ಪುರಾಣದಲ್ಲಿ ಕಾಣಿಸಿಕೊಳ್ತಾನೆ. ಹೀಗೆ ಆ ಪಂಪನ ಕಾವ್ಯ ಬರೀ ಕಾವ್ಯವಾಗಿ ಉಳಿದಿಲ್ಲ, ಅದು ಅದು ಜನಮಾನಸದಲ್ಲಿ, ಜನಜೀವನದಲ್ಲಿ ಸಾಂಸ್ಕೃತಿಕ ವಿವರವಾಗಿ ಉಳ್ಕೊಂಡಿದೆ. ಪಂಪನ ಇನ್ನೊಂದು ಕಾವ್ಯ ಅದು ವಿಕ್ರಮಾರ್ಜುನ ವಿಜಯ, ಅದು ವ್ಯಾಸ ಭಾರತದ ಮರುಸೃಷ್ಟಿ. ಅದು ನೋಡಿ, ಒಂದು ಮಾತು ನೆನ್ಪಿಟ್ಕೊಳ್ಳಿ ನೀವು ಕನ್ನಡಿಗರು ಅಥವಾ ಈ ಉಪನ್ಯಾಸವನ್ನು ಕೇಳುವವರು ನೀವೆಲ್ಲರೂ ಕೂಡ ನೆನ್ಪಿಟ್ಕೊಳ್ಳಿ. ವ್ಯಾಸ ಸುಮಾರು ಕ್ರಿಸ್ತ ಶಕ ಪೂರ್ವ ಏಳ್ನೂರು ವರ್ಷಗಳ ಹಿಂದೆ ಒಂದು ಮಹಾಭಾರತವನ್ನು ಬರೆದ. ಅದನ್ನು ಬರೆಯುವಾಗ ಅದಕ್ಕೆ ಜಯ ಅಂತ ಹೆಸರಿತ್ತು. ಅದನ್ನು ಮಹಾಭಾರತ, ಕೌರವ ಮತ್ತು ಪಾಂಡವರ ನಡುವಿನ ಸಂಘರ್ಷದ ಕತೆ. ಕುರುಕ್ಷೇತ್ರ ಯುದ್ಧದಲ್ಲಿ ಎಲ್ಲರೂ ಕೂಡ ತೀರ್ಕೊಳ್ತಾರೆ. ತೀರ್ಕೊಂಡ ಮೇಲೆ ಆ ಧರ್ಮಿಷ್ಠನಾದಂಥ ಧರ್ಮರಾಯನಿಗೆ ಪಟ್ಟಾಭಿಷೇಕ ಆಗುವಲ್ಲಿಗೆ ಮಹಾಭಾರತದ ಕತೆ ಸುಮಾರಾಗಿ ಮುಗೀತದೆ. ಪಾಂಡವಾಶ್ವಮೇಧ ಎಂಬುದು ಕೊನೆಗೆ ಇದೆ, ಆದ್ರೂ ಕೂಡ ಅದು ಏನು ಪಟ್ಟಾಭಿಷಿಕ್ತನಾದಂತಹ ಧರ್ಮರಾಯನ ಆ ಪಟ್ಟವನ್ನೇನು ಅಲ್ಲಾಡಿಸುವುದಿಲ್ಲ. ಸೊ ಈ ಒಂದು ಮಹಾಭಾರತ ಕಥೆಯನ್ನ ಪಂಪ ಕನ್ನಡಕ್ಕೆ ತರ್ತಾನೆ. ಹಾಗೆ ಕನ್ನಡಕ್ಕೆ ತರುವಾಗ ನೋಡಿ, ಒಂದು ವಿನಯವನ್ನು ಹೇಳ್ತಾನೆ ಪಂಪ. ವ್ಯಾಸ ಮುನೀಂದ್ರ ರುಂದ್ರ ವಚನಾಮೃತ ವಾರ್ಧಿಯನ್ನು ಈಸುವೆಂ ಕವಿವ್ಯಾಸನೆಂಬ ಅಹಂಕೃತಿ ಎನಗಿಲ್ಲ. ವ್ಯಾಸರು ಬರೆದಂತ ಒಂದು ಮಹಾಕಾವ್ಯವೆಂಬ ಕಡಲನ್ನು ನಾನು ಈಜುತ್ತೇನೆ, ಆದರೆ ಕವಿವ್ಯಾಸನೇ ನಾನು ಎಂಬ ಅಹಂಕಾರ ನನಗಿಲ್ಲ. ಕನ್ನಡಿಗರ ಈ ವಿನಯ ಇದೆಯಲ್ಲ, ಅದು ನಮಗೆ ಒಂದು ಆದರ್ಶ. ಈಗ ಕುಮಾರವ್ಯಾಸನು ನೋಡಿ, ತನ್ನನ್ನು ಕುವರವ್ಯಾಸ ಅಂತ ಕರೆದ. ಅವನ ನಿಜವಾದ ಹೆಸರು ಬೇರೆ, ಅದು ಗದುಗಿನ ನಾರಾಯಣಪ್ಪ ಅಂತ. ಆದ್ರೆ ಅವನು ತನ್ನನ್ನು ತಾನು ಕುವರವ್ಯಾಸ, ವ್ಯಾಸನ ಕುವರ ಅಂತ ಕರ್ಕೊಂಡು ಒಂದು ಗೌರವವನ್ನ ತೋರಿಸಿದ. ನೀವು ಇಡೀ ಭಾರತೀಯ ಸಾಹಿತ್ಯದಲ್ಲಿ ನೋಡಿ, ಎರಡು ಸಾವಿರದ ಹನ್ನೊಂದರ ಸೆನ್ಸಸ್ನಲ್ಲಿ ಭಾರತ ದೇಶದಲ್ಲಿ ಸುಮಾರು ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತ ಒಂಬತ್ತು ತಾಯ್ನುಡಿಗಳಿವೆ ಅಂತ ಹೇಳ್ತಾರೆ. ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತೊಂಬತ್ತು ತಾಯ್ನುಡಿಗಳು ಭಾರತ ದೇಶದಲ್ಲಿ. ಇದರಲ್ಲಿ ಸುಮಾರು ಇಪ್ಪತ್ತೆರಡು ಭಾಷೆಗಳು ಸಂವಿಧಾನದ ಎಂಟನೇ ಪರಿಚ್ಛೇದದಲ್ಲಿ ಸೇರಿದೆ, ರಾಜ್ಯಗಳ ಅಧಿಕೃತ ಭಾಷೆಯಾಗಿದೆ. ತಮಿಳು, ಮಲಯಾಳ, ತೆಲುಗು, ಮರಾಠಿ, ಕನ್ನಡ, ಕಾಶ್ಮೀರಿ, ಒಡಿಯಾ, ಬಾಂಗ್ಲಾ, ಹಿಂದಿ, ಹೀಗೆ ಈ ಇಷ್ಟು ಭಾಷೆಗಳನ್ನು ನೋಡಿದರೂ ಕೂಡ ವ್ಯಾಸಭಾರತವನ್ನ ಮೊದಲ ಬಾರಿಗೆ ದೇಸಿ ಭಾಷೆಗಳಲ್ಲಿ ಬರೆದವನು ಪಂಪನೇ. ನೋಡಿ, ಇದು ನಿಮ್ಮ ನಮ್ಮ ಹೆಮ್ಮೆಗೆ ಕಾರಣ ಆಗ್ಬೇಕು. ಬೇರೆ ಭಾಷೆಗಳಲ್ಲಿ ಈಗ ತಮಿಳಲ್ಲಿ ಆಮೇಲೆ ಬಂತು, ಹದಿನೇಳನೇ ಶತಮಾನದಲ್ಲಿ ಬಂತು, ಮಲಯಾಳದಲ್ಲಿ ಆಮೇಲೆ ಬಂತು, ಸಂಸ್ಕೃತದಲ್ಲಿ ಅಫ್ಕೋರ್ಸ್ ಇತ್ತು, ಹಿಂದಿಯಲ್ಲಿ ಆಮೇಲೆ ಬಂತು. ಸೊ ವ್ಯಾಸಭಾರತವನ್ನ ಮೊದಲು ಅದನ್ನ ಅವನು ಆ ಕನ್ನಡದಲ್ಲಿ ಬರೆದ ಬಹಳ ದೊಡ್ಡ ಕೆಲಸವನ್ನ ಪಂಪ ಮಾಡಿದ. ಹಾಗೆ ಮಾಡುವಾಗ ಅವನು ವ್ಯಾಸಭಾರತವನ್ನು ಪ್ರತಿ ಮಾಡಲಿಲ್ಲ, ಕಾಪಿ ಮಾಡಲಿಲ್ಲ ಅದನ್ನು. ಅವರು ಸಂಸ್ಕೃತದಲ್ಲಿ ಹೇಳಿದ್ದಾರೆ, ಇವನು ಕನ್ನಡದಲ್ಲಿ ಹೇಳಿದ, ಹಾಗೆ ಮಾಡಲಿಲ್ಲ ಅವನು. ಅವನು ಆ ಕಾಲದ ಕನ್ನಡ ಸಂಸ್ಕೃತಿಯ ಅಗತ್ಯಗಳಿಗೆ ಅನುಗುಣವಾಗಿ ವ್ಯಾಸಭಾರತವನ್ನು ಪುನರ್ ಸೃಷ್ಟಿಸಿದ. ಪುನರ್ ಸೃಷ್ಟಿಸಿದ ಪುನರ್ ಸೃಷ್ಟಿಸಿದಾಗ ಏನ್ ಮಾಡ್ಬೇಕು? ಕನ್ನಡ ಸಂಸ್ಕೃತಿಯನ್ನ ವ್ಯಾಸಭಾರತದೊಳಗೆ ತರಬೇಕು. ಉದಾಹರಣೆಗೆ ವ್ಯಾಸನ ಅರ್ಜುನ ಅಂದ್ರೆ ವ್ಯಾಸಭಾರತದ ಅರ್ಜುನ ತೀರ್ಥಯಾತ್ರೆಗೆ ಹೋಗ್ತಾನೆ, ಪಂಪನ ಅರ್ಜುನ ತೀರ್ಥಯಾತ್ರೆಗೂ ಹೋಗ್ತಾನೆ. ಆದ್ರೆ ಎಲ್ಲಿಗೆ ಹೋಗ್ತಾನೆ ಅವನು? ಬನವಾಸಿಗೆ ಬರ್ತಾನೆ ಅವನು, ಕರ್ನಾಟಕದ ಬನವಾಸಿಗೆ ಬರ್ತಾನೆ. ಬನವಾಸಿಗೆ ಬಂದಾಗ ಪಂಪನಿಗೆ ರೋಮಾಂಚನವಾಗಿ ಮರಿದುಂಬಿಯಾಗಿ ಮೇಣ್ ಅಲ್ವಾ, ನಾನು ಕರ್ನಾಟಕದಲ್ಲೇ ಮತ್ತೆ ಹುಟ್ಟುತ್ತೇನೆ, ಆ ಬನವಾಸಿಯಲ್ಲೇ ಮತ್ತೆ ಹುಟ್ಟುತ್ತೇನೆ ಎಂಬ ಮಾತನ್ನ ಪಂಪ ಹೇಳ್ತಾನೆ. ಹಾಗಾಗಿ ಪಂಪನ ಅರ್ಜುನ ವ್ಯಾಸನ ಅರ್ಜುನನೇ ಹೌದಾದರೂ ಅವ ತಿರುಗುವುದು ಕರ್ನಾಟಕದಲ್ಲಿ. ಇನ್ನೊಂದು ಪಂಪ ಏನು ಮಾಡಿದ ಅಂತಂದ್ರೆ, ನಿಮಗೆಲ್ಲ ಗೊತ್ತಿರುವಂತದ್ದೇ ಮಹಾಭಾರತ, ಭಗವದ್ಗೀತೆ ಬಹಳ ದೊಡ್ಡ ಒಂದು ಕೃತಿ ಅದು. ಆ ಯುದ್ಧ, ಕುರುಕ್ಷೇತ್ರ ಯುದ್ಧ ಆರಂಭದಲ್ಲಿ ಆ ಅರ್ಜುನನಿಗೆ ಯುದ್ಧ ಬೇಡ ಅಂತ ಅನಿಸ್ತದೆ. ಯಾಕಂದ್ರೆ ಅವನ ಎದುರು ನಿಂತ ಭೀಷ್ಮರು, ದ್ರೋಣರು, ಕೌರವ, ಕೌರವನ ನೂರು ಜನ ಸಹೋದರರು, ಇವರೆಲ್ಲ ಒಟ್ಟಿಗೆ ಆಡಿ ಬೆಳೆದವರು. ಅವರನ್ನು ಕೊಂದು ನಾನು ಯಾವ ಪಟ್ಟಕ್ಕೆ ಏರಲಿ ಅಂತ ಅರ್ಜುನನಲ್ಲಿ ಒಂದು ಒಂದು ಮನಸ್ಸಿನಲ್ಲಿ ಬೇಸರ ಉಂಟಾಗ್ತದೆ. ಆ ಬೇಸರವನ್ನು ಕಳೆಯುವುದಕ್ಕೆ ಕೃಷ್ಣ ಭಗವದ್ಗೀತೆಯನ್ನು ಬೋಧಿಸ್ತಾನೆ. ಆ ನೀನು ಕರ್ಮ ಮಾಡು, ಫಲದ ಬಗ್ಗೆ ಯೋಚನೆ ಮಾಡಬೇಡ, ನಾನಿದ್ದೇನೆ ಅಂತ ಹೇಳುವುದು. ಯುದ್ಧರಂಗದಲ್ಲಿ ಹೇಳುವ ಈ ಭಗವದ್ಗೀತೆ ಪಂಪನಿಗೆ ಮುಖ್ಯ ಆಗ್ಲೇ ಇಲ್ಲ. ಅವನ ಆ ಕಾಲದ ಕರ್ನಾಟಕಕ್ಕೆ ಅವನು ಏನ್ ಮಾಡ್ತಾನೆ ಅಂತಂದ್ರೆ ಈ ಈ ಭಗವದ್ಗೀತೆಯನ್ನು ಗೌಣಗೊಳಿಸ್ತಾನೆ. ಭಗವದ್ಗೀತೆಯನ್ನು ಗೌಣಗೊಳಿಸ್ತಾನೆ ಅಂದ್ರೆ ಒಂದು ಕಂದ ಪದ್ಯದಲ್ಲಿ ಹೇಳಿಬಿಡ್ತಾನೆ ಅಷ್ಟೇ. ಅರ್ಜುನನಿಗೆ ಅರ್ಜುನನ ಮ್ಲಾನವನ್ನು ಕೃಷ್ಣ ಕಳೆದ ಅಂತ ಒಂದು ನಾಲ್ಕು ಸಾಲಿನಲ್ಲಿ ಹೇಳಿಬಿಡ್ತಾನೆ. ನೋಡಿ, ಇದು ಕನ್ನಡ ಭಾರತದ ಗುಣ ಇದು. ಇನ್ನೊಂದು ಏನ್ ಮಾಡ್ತಾನೆ ಅಂದ್ರೆ ಕೃಷ್ಣ, ಈಗ ನಿಮಗೆಲ್ಲ ಗೊತ್ತಿದೆ ಕೃಷ್ಣ ದೇವರು, ಅವನು ದೇವರಾದ ಮೇಲೆ ಅವನ ಶಕ್ತಿ ಬಹಳ ದೊಡ್ಡದಾಗ್ತದೆ. ದೊಡ್ಡದಾದ ಮೇಲೆ ಪಾತ್ರಗಳು ಎಲ್ಲ ಏನಾಗ್ತಂದ್ರೆ ಒಂಥರ ಈ ಗೊಂಬೆ ಆಟದಲ್ಲಿ ಮೇಲೆ ಆಡಿಸುವವರ ಆ ನೂಲಿನ ಕೆಳಗೆ ಗೊಂಬೆಗಳು ಆಡ್ತಾವಲ್ಲ, ಹಾಗೆ ಕೃಷ್ಣನ ಆಟಕ್ಕೆ ಗೊಂಬೆ ಆಟವಯ್ಯ ಅಂತ ಹೇಳ್ತೀವಲ್ಲ, ಆ ತರ ಆಗ್ತದೆ. ಆದ್ರೆ ಪಂಪ ಏನ್ ಮಾಡ್ತಾನೆ ಅಂತಂದ್ರೆ ಕೃಷ್ಣನ ಆ ಪ್ರಾಮುಖ್ಯತೆಯನ್ನ ಕಳೆದು ಬಿಡ್ತಾನೆ. ಪ್ರಾಮುಖ್ಯತೆಯನ್ನ ಕಳೆದು ಬಿಡ್ತಾನೆ. ಪ್ರಾಮುಖ್ಯತೆಯನ್ನು ಕಳೆದು ಬಿಟ್ಟಾಗ ದೇವರು ಇಲ್ಲದೆ ಹೋದ್ರೆ ಉಳಿದ ಪಾತ್ರಗಳು ತಮ್ಮ ಜವಾಬ್ದಾರಿಯನ್ನು ತಾವೇ ಹೊತ್ತು.
ಕೃಷ್ಣ ಅಲ್ಲಾಡಿಸುವುದಿಲ್ಲ ಪಾತ್ರಗಳನ್ನ, ಆ ಪಾತ್ರಗಳ ಜವಾಬ್ದಾರಿಯನ್ನು ತಾವೇ. ಉದಾಹರಣೆಗೆ ಭೀಷ್ಮಾಚಾರ್ಯರು ತಮ್ಮ ಜವಾಬ್ದಾರಿಯನ್ನು ತಾನೇ ಹೊತ್ತುಕೊಳ್ತಾರೆ. ಧರ್ಮ ಧರ್ಮ ಅಥವಾ ಧರ್ಮರಾಯ ತನ್ನ ಜವಾಬ್ದಾರಿಯನ್ನು ತಾನೇ ಹೊತ್ತುಕೊಳ್ತಾನೆ. ಅರ್ಜುನ ತನ್ನ ಜವಾಬ್ದಾರಿಯನ್ನು ತಾನೇ ಹೊತ್ತುಕೊಳ್ತಾನೆ. ಹೀಗೆ ಪಾತ್ರಗಳನ್ನ ಕ್ರಿಯಾಶೀಲಗೊಳಿಸುವುದಕ್ಕೆ ಕೃಷ್ಣನ ಪ್ರಾಮುಖ್ಯತೆಯನ್ನು ತೆಗೆದು ಪಂಪ ಇಡೀ ಮಹಾಭಾರತಕ್ಕೆ ಹೊಸ ವ್ಯಾಖ್ಯಾನವನ್ನು ಬರೆದು ಬಿಟ್ಟ. ಆದ್ದರಿಂದ ಧರ್ಮದೊಳ್ ನಿರ್ಮಲ ಚಿತ್ತಂ ಧರ್ಮಪುತ್ರಂ, ಗಾಂಡೀವಿ ಯುದ್ಧದಲ್ಲಿ ಗಾಂಡೀವಿ, ಅತ್ಯುನ್ನತಿಯೊಳ ಅಮರಸಿಂಧು ಉದ್ಭವಂ, ಔನ್ನತ್ಯದಲ್ಲಿ ಭೀಷ್ಮಾಚಾರ್ಯರು, ಹೀಗೆಲ್ಲ ಅವನು ಬರೆದು ಬಿಡ್ತಾನೆ. ಮತ್ತು ಇನ್ನೊಂದು ಬಹಳ ದೊಡ್ಡ ಬದಲಾವಣೆ ಪಂಪ ಮಾಡಿದ್ದು ಯಾವುದು ಅಂತಂದ್ರೆ, ಈ ಮಹಾಭಾರತದಲ್ಲಿ ಅಂದ್ರೆ ಮೂಲ ಭಾರತದಲ್ಲಿ ನಾಲ್ಕು ಜನ ದುಷ್ಟರು. ಒಬ್ಬ ಕೌರವ, ಇನ್ನೊಬ್ಬ ಅವನ ತಮ್ಮ ದುಶ್ಯಾಸನ, ಮತ್ತೆ ಸಾರಿ ಅವನ ಮಾವ ಶಕುನಿ, ಮತ್ತೆ ಮತ್ತೆ ಅವನ ಗೆಳೆಯ ಕರ್ಣ. ಇವರ ದುಷ್ಟ ಚತುಷ್ಟಯರು ಅಂತ ಕರೀತಾರೆ. ಇಡೀ ಮಹಾಭಾರತಕ್ಕೆ ಆದಿಯಾಗುವುದು ಈ ನಾಲ್ಕು ಜನರ ಹುನ್ನಾರಗಳು. ಆದ್ರೆ ಪಂಪನಿಗೆ ಅದು ಇಷ್ಟ ಆಗ್ಲಿಲ್ಲ. ಅವನಿಗೆ ಎಲ್ಲೋ ಒಂದು ಕಡೆ ಕರ್ಣನನ್ನು ನೋಡಿದಾಗ ಅವನ ಕರುಳು ಕರಗ್ತದೆ ಪಂಪ. ಯಾಕಂದ್ರೆ ನೋಡಿ, ಕರ್ಣ ಕುಂತಿಯ ಮಗನೇ. ಪಾಂಡವರಿಗೆ ಯಾವ ಗೌರವ ಸಲ್ಲಬೇಕಾಗಿತ್ತು ಆ ಎಲ್ಲ ಗೌರವಗಳು ಕೂಡ ಕರ್ಣನಿಗೆ ಸಲ್ಲಬೇಕಾಗಿತ್ತು. ಆದರೆ ಕುಂತಿ ಹುಟ್ಟಿದ ಮಗುವನ್ನ ಹೊಳೆಗೆ ಎಸೆದು ಬಿಟ್ಲು. ಎಸೆದ ಮಗು ಒಬ್ಬ ಅಂಗರಾಜನ, ಒಬ್ಬ ಮೀನು ಹಿಡಿಯುವವನ ಮನೆ ಸೇರ್ಬೇಕಾಯ್ತು, ಅಲ್ಲಿ ಬೆಳೆದ. ಆದ್ದರಿಂದ ನೋಡುವವರ ಕಣ್ಣಲ್ಲಿ ಅವನು ಜಾತಿ ವಿಹೀನ, ಆದ್ರೆ ಹುಟ್ಟಿನಿಂದ ಅವ ಪಾಂಡುಪುತ್ರ. ಈ ಗೊಂದಲ ಇದೆಯಲ್ಲ, ಹುಟ್ಟು ನಿಮ್ಮ ಯೋಗ್ಯತೆಯನ್ನ ನಿರ್ಮಿಸು, ಏನು ನಿಮ್ಮ ಯೋಗ್ಯತೆಯನ್ನ ನಿರ್ಧರಿಸುವುದು ಇದೆಯಲ್ಲ, ಇದು ಭಾರತೀಯ ಸಂದರ್ಭದಲ್ಲಿ ಬಹಳ ಮುಖ್ಯವಾದಂತ ಒಂದು ಪ್ರಶ್ನೆ. ಹುಟ್ಟುವಾಗಲೇ ಕೆಲವರು ಶ್ರೇಷ್ಠರು, ಹುಟ್ಟುವಾಗಲೇ ಕೆಲವರು ಕನಿಷ್ಠರು, ಹುಟ್ಟುವಾಗಲೇ ಕೆಲವು ಅಸ್ಪೃಶ್ಯರು. ಇದು ಹೀಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಹುಟ್ಟುವಾಗ ಎಲ್ಲರೂ ಕೂಡ ಝೀರೋ, ಸೊನ್ನೆ. ಆಮೇಲೆ ನೀವು ಬೆಳೀತಾ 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 ಸಮಾಜದಲ್ಲಿ ನೀವು ಏನೋ ಆಗ್ತೀರಿ. ಆದ್ರೆ ಹುಟ್ಟುವಾಗಲೇ ಇದು ಆಗುದಿದೆಯಲ್ಲ, ಇದು ಇದು ನಮ್ಮ ಇಪ್ಪತ್ತೊಂದನೇ ಶತಮಾನದ ನಮ್ಮ ಯೋಚನೆಗಳಿಗೆ ಒಪ್ಪತಕ್ಕದ್ದಂತಲ್ಲ, ಒಪ್ಪಬೇಕಾದಂತಲ್ಲ. ಆದ್ರಿಂದ ಪಂಪ ಏನ್ ಮಾಡ್ತಾನೆ ಅಂತಂದ್ರೆ ಕರ್ಣನನ್ನ ಕರುಣೆಯಿಂದ ಕಾಣ್ತಾನೆ. ಕರುಣೆಯಿಂದ ಕಂಡು ಮಹಾಭಾರತ ಬೆಳೀತಾ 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 ಹೋದಾಗೆ ಅವನು ಕರ್ಣನ ಪರವಾಗಿ ನಿಲ್ತಾನೆ, ಕರ್ಣನ ಪರವಾಗಿ ನಿಲ್ತಾನೆ. ಆದ್ದರಿಂದ ತನ್ನ ತನ್ನ ವಿಕ್ರಮಾರ್ಜುನ ವಿಜಯ ಕೊನೆ ಆಗುವಾಗ ಮಹಾಭಾರತದ ನಾಯಕ ಅರ್ಜುನನೇ ಆದ್ರೂ ಕೂಡ ಪಂಪ ಬರೆಯುವುದು ನೆನೆಯದಿರಣ್ಣ ಭಾರತದೊಳಿಂ ಪೆರಾರುಮನ್ ಒಂದೇ ಚಿತ್ತಡಿ ನೆನೆವಡೆ ಕರ್ಣನಂ ನೆನೆಯ, ಕರ್ಣನೊಳ್ ಆರ್ದೊರೆ ಕರ್ಣನ ಕಡುನನ್ನಿ, ಈ ಭಾರತವೆಂಬುದು ಕರ್ಣ ರಸಾಯನವಲ್ತೆ ಭಾರತಂ ಅಂತ ಹೇಳ್ತಾರೆ. ಇಡೀ ಮಹಾಭಾರತ ಕರ್ಣ ರಸಾಯನ ಅಂತ ಹೇಳಿ ಕರ್ಣನನ್ನು ನೆನೆಸ್ಕೊಳ್ಳಿ ಅಂತ.
ದುರ್ಯೋಧನನ ಹಠದ ಪರವಾಗಿ ಮಾತಾಡ್ತಾನೆ. ಆಮೇಲೆ ಕುರುಕ್ಷೇತ್ರ ಯುದ್ಧದಲ್ಲಿ ಆ ಅಶ್ವತ್ಥಾಮರು, ಕೃಪಾಚಾರ್ಯರು ಮೊದಲಾದವರೆಲ್ಲ ಜಾತಿ ಹಿಡಿದು ಕರ್ಣನನ್ನು ಅವಮಾನಿಸಿದಾಗ ಪಂಪ ಕರ್ಣನ ಪರವಾಗಿ ನಿಂತು ವಾದ ಮಾಡ್ತಾನೆ. ಅಂದ್ರೆ ಜಾತಿಯ ಶ್ರೇಣೀಕರಣದಲ್ಲಿ ಕೆಳಗಿರುವವರ ಪರವಾಗಿ ಪಂಪ ಹತ್ತನೇ ಶತಮಾನದಲ್ಲಿ ಮಾತಾಡಿದ ಎಂಬುದು ಇಪ್ಪತ್ತೊಂದನೇ ಶತಮಾನದಲ್ಲಿರುವ ನಮಗೆ ಒಂದು ಆದರ್ಶ ಅಲ್ವಾ? ಈ ಕಾರಣಕ್ಕೆ ಪಸರಿಪ ಕನ್ನಡಕ ಒಡೆಯ ನೋರ್ವನೆ ಪಂಪನಾವಾಗ ಅವನು ನಮಗೆ ಯಾವತ್ತೂ ಕೂಡ ಒಬ್ಬ ಆದರ್ಶ ಪುರುಷನಾಗಿರ್ತಾನೆ. ಎರಡು ಕಾವ್ಯಗಳ ಮೂಲಕ, ಆ ಕಾವ್ಯಗಳಲ್ಲಿ ಅವನು ಬಳಸಿದ ಭಾಷೆಯ ಮೂಲಕ, ಅವನು ಬಳಸಿದ ಉಪಮೆಗಳ ಮೂಲಕ, ಅವನು ತನ್ನನ್ನು ತಾನು ಸಮಕಾಲೀನಗೊಳಿಸಿಕೊಳ್ಳುವ ಬಗೆ, ಈ ಅರಸರುಗಳ ಜೊತೆ ಕೆಲಸ ಮಾಡೋದು ಕಷ್ಟ ಹೇಳ್ತಾನೆ ನಾವು, ಈ ತರದ ಮಾತುಗಳೆಲ್ಲ ಇದೆ. ಹೀಗಾಗಿ ಆ ಪಂಪ ನಿಜಕ್ಕೂ ಬಹಳ ದೊಡ್ಡ ಕವಿ, ಆದಿಕವಿಯೂ ಹೌದು, ಮಹಾಕವಿ ಹೌದು. ಕನ್ನಡದ ಅಸ್ಮಿತೆ ಅಂತ ನೀವೇನಾರು ಹೇಳಿದ್ರೆ, ಐಡೆಂಟಿಟಿ, ಕನ್ನಡ ಕಲ್ಚರ್ನ ಅಸ್ಮಿತೆ ಅಂತ ಹೇಳಿದ್ರೆ ಆ ಅಸ್ಮಿತೆಯ ಅತ್ಯುತ್ತಮವಾದ ಸಂಕೇತ ಪಂಪ. ಅವ ಆದಿಕವಿ ಹೌದು, ಮಹಾಕವಿಯೂ ಹೌದು. ನಮಸ್ಕಾರ.